ಈ 90 ದಿನ ಬಿಟ್ಟರೆ ಮತ್ತೆ ಬಿ ಖಾತಾ ಮಾಡ್ಸೋಕೆ ಅವಕಾಶ ಇರಲ್ಲ. ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವು ಯಾರು ಮಾತಾದರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನು ಲೈಫ್ ಟೈಮಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು 15-20 ವರ್ಷ ಆದಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗಿ ಹೋಗ್ತೀವಿ. 90 ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳ್ಳೋಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಈಗ 269 ನಿವೇಶನಗಳಿಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು 197 ಜನಕ್ಕಾದರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದು ಮಾಡೋಣ ಅಂತ ಈಗ TPM, town planning commissioner, ನಗರಸಭೆ ಕಮಿಷನರು, ನಮ್ಮ ಅಧ್ಯಕ್ಷರು ಕೇಶವರೆಡ್ಡಿ ಅಣ್ಣವರು ಮತ್ತು ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯಿತು. ಮಾರ್ಚ್ 5ರೊಳಗಡೆ ಇದೊಂದು ಸ್ಕೆಚ್ ಎಲ್ಲ ರೆಡಿ ಮಾಡಿಕೊಂಡು DC ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್. ವರ್ಷಗಳಿರೋ ಸಮಸ್ಯೆನ ಒಂದು ಲಾಜಿಕಲ್ ಎಂಡಿಗೆ ತರ್ತೀವಿ ಸರ್.
ಸರ್, ಬೆಳಗ್ಗೆ ವಾರ್ಡು ಭೇಟಿ ಕೊಟ್ಟಿದ್ರಿ, ನಗರ ಪ್ರದಕ್ಷಿಣೆ.
ಭೇಟಿ ಮನೆ ಮನೆ ಕೊಟ್ಟಿದ್ವಿ. ಕೆಲವರು UGD ಸಮಸ್ಯೆ ಹೇಳಿದ್ರು, ಕೆಲವೊಂದಿಬ್ಬರು ಪೆನ್ಷನ್ ಸಮಸ್ಯೆ ಹೇಳಿದ್ರು. ಈಗ ಹುಡುಗನಲ್ಲೇ ಕಳಿಸಿದ್ದೀನಿ ಪೆನ್ಷನ್ಗೆ. ಒಂದೊಂದೇ ಅಡ್ರೆಸ್ ಮಾಡ್ಕೊಂಡು ಬರ್ತಿದ್ದೀವಿ ಸರ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ?
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ 1000 ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ, ನೆನ್ನೆ 720 ಕೊಟ್ಟಿದ್ದಾರಲ್ಲ, ಒಂದಿನ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿದೆ. ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ, ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಡಾಕ್ಯುಮೆಂಟ್ ರೆಡಿ ಮಾಡ್ಕೊತಿರ್ತಾರೆ, ಚೆನ್ನಾಗಿ ಆಗ್ತಿದೆ ಸರ್. ಅವೆಲ್ಲ ಅವರು ನಗರಸಭೆ ಅವ್ರು ಯಾರಿಗೆ ಕೇಳೋಕ್ಕೆ ಆದೇಶ ತಂದಿರೋ ಸ್ಟೇಟ್ ಗೌರ್ಮೆಂಟು, ನಗರಸಭೆ ಕಮಿಷನರ್ ಆಯಿತು. ಬಿ ಖಾತಾ ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸು ಕೊಟ್ಟರೆ ಎ ಖಾತಾ ಆಗಿ ಯಾವಾಗೂ ಆಗೋದಲ್ಲ. ಇದು ಬಿ ಖಾತಾ ಮಾಡ್ತಿರೋದೇ ನಿಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ ಇಲ್ಲ ಅನ್ನೋದಕ್ಕೆ ಇದು. ಅದೇನಾದರೂ ಆಗಲಿ, ಎಲ್ಲ ವಿಶ್ವಾಸ ತೊಗೊಂಡು ಕ್ಲಿಯರ್.
ಸ್ವಲ್ಪ ಮಿಸ್ಗೈಡ್ ಏನಾಗಿದೆ ಅಂದರೆ ವ್ಯಾಲ್ಯೂ ಡೌನ್ ಆಗುತ್ತೆ, ಬ್ಯಾಂಕ್ ಲೋನ್ ಕೊಡಲ್ಲ ಅಂತ ಅದಕ್ಕೆ ಜನ ಹಿಂದೆ ಬಿಡ್ತಾ ಇದ್ದಾರೆ. ಅದು ಮಾಡಿಸ್ಬಾರ್ದು ಅಂತ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಹಾಗೇನಿಲ್ಲ, ಅದೇನಿಲ್ಲ. ನಾನು ಮತ್ತೆ ಜನಕ್ಕೆ ವಿನಂತಿಸ್ತೇನೆ, ಈ 90 ದಿನ ಬಿಟ್ಟರೆ ಮತ್ತೆ ಬಿ ಖಾತಾ ಮಾಡ್ಸೋಕೆ ಅವಕಾಶ ಇರಲ್ಲ. ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವು ಯಾರು ಮಾತಾದರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನು ಲೈಫ್ ಟೈಮಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು 15-20 ವರ್ಷ ಆದಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗಿ ಹೋಗ್ತೀವಿ. 90 ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳ್ಳೋಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. Thank you sir.
Sir, ಮತ್ತೊಂದು ಸರ್, ECಗೆ ಮತ್ತು ಕ್ರಯಪತ್ರ ತಗೋಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಇದೆ ಸರ್ ಸಬ್ ರಿಜಿಸ್ಟ್ರಲ್ಲಿ. ಹಾಗಾಗಿ ನೀವೇನಾದರೂ ಒಂದು ಸ್ಪೆಷಲ್ಲಾಗಿ
ಇಲ್ಲ, ಅದು ಒಂದು ಇನಿಷಿಯೇಟಿವ್ ತೊಗೊಂಡು ಬೇಗ ಕೊಡಿಸ್ತೀವಿ ಸರ್. ನಿನ್ನೆ ನಗರಸಭೆ ಕಮಿಷನರ್ನ ಕೇಳ್ತಿದ್ದೆ ನಾನು, EC ತೊಗೊತೀವಿ ಸರ್ ನಾವಂದರು. ಏನು ಅಲ್ಲೇನು ಸಮಸ್ಯೆ ಆಗದಂಗೆ ತುಂಬ ಟ್ರಾನ್ಸ್ಪರೆಂಟಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ, ಆನ್ಲೈನಲ್ಲಿ ಅದು ಅಪ್ಲಿಕೇಶನ್ ಹಾಕೋಬೇಕು.
ಅಲ್ಲ, 8 ಡೇಸ್ 10 ಡೇಸ್ ಆಗ್ತಾ ಇದೆ.
ಹಂಗಾಗಿ ಅವ್ರು ತುಂಬ ಇದು ಮಾಡ್ತಾರೆ ಸರ್ ಆನ್ಲೈನ್.
ಇಲ್ಲ, ನೀವು ಹೇಳಿದ್ದೀರ ಸರ್, ಇದಕ್ಕೊಂದು ಇನಿಷಿಯೇಟಿವ್ ತೊಗೊಂಡು ಗೈಡ್ ಮಾಡ್ತೀವಿ sir. Thank you sir, ನಮಸ್ಕಾರ
Sir, ಮತ್ತೆ ಇದರಿಂದ ಎಷ್ಟು ಅಂದಾಜು ನಗರಸಭೆಗೆ ಆದಾಯ ಹೆಚ್ಚುವರಿ ಆಗ್ಬೋದು?
ಸರ್. ಅದೇ ಗೊತ್ತಿಲ್ಲ ಈಗ ಪ್ರಿಡಿಕ್ಟೆಡ್ ಅಂತಂದರೆ ಅದೇ ಈಗ ಎಷ್ಟು ಬರುತ್ತೆ ಏನು, ಅದಕ್ಕೆ ಟ್ಯಾಕ್ಸೇಷನ್ ಒಂದೊಂದು ವಾರ್ಡ್ಗೆ ಒಂದೊಂದು ಏರಿಯಾಗೆ ಒಂದೊಂದಿದೆ.
ಒಂದು 15,000 ಖಾತೆಗಳು ಮೇಲಿದೆ ಅಂತಂದ್ರಿ ತಾವು.
ನಿಮ್ಗೆ ಅದನ್ನು ಪ್ರಕಟ ಮಾಡಿಬಿಡ್ತೀವಿ ಸರ್. ಇವತ್ತಿಂದ ಸ್ಕ್ರೂಟಿನಿ ಸ್ಟಾರ್ಟ್ ಆಗಿದೆ, ಎಲ್ಲ ಮಾಧ್ಯಮದ ಮುಂದೆ ಟ್ರಾನ್ಸ್ಪರೆಂಟಾಗಿ ಇಡ್ತೀವಿ ಸರ್.